ನಮಸ್ಕಾರ ಎಲ್ರಿಗೂ. ನಾನೀಗ ಜಯನಗರ 4th T block ಹತ್ರ ನಿಂತಿದ್ದೀನಿ. ಇಲ್ಲಿ ನೋಡಿ, ಇದು ಆದಾಯ ತೆರಿಗೆ ಮೇಲ್ಮನವಿ ನ್ಯಾಯಾಧಿಕರಣದ್ದು ಕಟ್ಟಡ ಇದೆ. ಅದರ ಪಕ್ಕದಲ್ಲಿ ಜಲಭವನ ಇದೆ. ಇಲ್ಲಿ ಎದುರುಗಡೆ ದಯವಿಟ್ಟು ಗಮನಿಸಿ, ತೋರಿಸಿ. ಇಲ್ಲೂ ತೋರಿಸಿದಲ್ಲ. ಇಲ್ಲಿ ದಾರಿ ಉದ್ದಕ್ಕೂ ಕಸ ಇದೆ. ಈ ಕಮೋಡ್ಗಳು, ವಾಶ್ ಬೇಸಿನ್ಗಳು ಬಿದ್ದಿದ್ದಾವೆ. ಬನ್ನಿ ಬನ್ನಿ, ಪಾಸ್ ಮಾಡಿ. ನಾನು ನಮ್ಮ ಅಧಿಕಾರಿಗಳಲ್ಲಿ, ನಮ್ಮ ಸ್ಥಳೀಯರಲ್ಲಿ, ನಮ್ಮ ಪ್ರತಿನಿಧಿಗಳಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ, ದಯವಿಟ್ಟು ಇದನ್ನು ಆದಷ್ಟು ಬೇಗ ಸ್ವಚ್ಛಗೊಳಿಸಿ. ಜೊತೆಗೆ ಇಲ್ಲಿ ಕಸ ಹಾಕೋದಕ್ಕೆ ಹೋಗಬೇಡಿ. ಇದು ನಮ್ಮ ಬಡಾವಣೆ, ನಮ್ಮ ಊರು, ನಮ್ಮ ನಾಡು, ನಮ್ಮ ದೇಶ. ನಾವು ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಬೇರೆ ದೇಶಗಳಿಗೆ ಮಾದರಿಯಾಗೋಣ. ಧನ್ಯವಾದಗಳು.